ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ನಿಮ್ಮನ್ನು ತೊಗೊಂಬಂದೇವ್ರಿ, ಅದು ನಮ್ಮ ಹಳ್ಳಿ ಸ್ಟೈಲ್ ಒಳಗೆ ತರಕಾರಿ ಉಪ್ಪಿಟ್ಟನ್ನ. ನೀವು ಕೂಡ ಈ ರೀತಿ ಮಾಡಿದ್ರೆ ಹೆಂಗಿರ್ತದಂತೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇದಕ್ಕೇನಿಲ್ಲ ರೀ, ಭಾಳ ಸಾಮಾನಿನ ಅವಶ್ಯಕತೆ ಇಲ್ಲ. ನಿಮ್ಮ ಮನ್ಯಾಗ ಇದ್ದಂಥ ತರಕಾರಿಗಳನ್ನು ಹಾಕಿ ನೀವು ಕೂಡ ಈ ಥರ ಫುಲ್ ತರಕಾರಿ ಉಪ್ಪಿಟ್ಟನ್ನು ಮಾಡ್ಬೋದು ರೀ. ಅದು ಹೆಂಗಂತೆ ನೋಡ್ಕೊಂಬರೋಣ್ರಿ. Welcome back to Saptami Shekhar vlogs. ಹಂಗಂದ್ರೆ ಅದೇ ರೀತಿ ಯಾರ್ಯಾರು ನಮ್ಮ ಚಾನಲ್ ನೋಡತ್ತಿರಲ್ರಿ, ಪ್ಲೀಸ್ ನಮ್ಮ ಚಾನಲ್ ಒಂದು ಸಪೋರ್ಟ್ ಕೊಡಿರಿ. ಅದೇ ರೀತಿ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ ಮಾಡಿರಿ. ಹಂಗಂದ್ರೆ ಯಾವ ರೀತಿ ಮಾಡೋದಂಥೇಳಿ ಪಟ ಪಟ ಹೋಗಿ ನೋಡ್ಕೊಂಬರೋಣ್ರಿ. ಏನಿಲ್ಲ ರೀ, ಮನ್ಯಾಗ ಇದ್ದಂಥ ತರಕಾರಿ ಅಷ್ಟು ಯೂಸ್ ಮಾಡ್ರೆ ಮುಗೀತು ನೋಡಿರಿ. ಮ್ಯಾಗ ಒಂದು ಸ್ವಲ್ಪ ಸುಸ್ಲು ಹಾಕೊಂಡಾದ್ರೆ, ಕೊಬ್ಬರಿ ಸುಸ್ಲು ಹಾಕೊಂತಂದ್ರೆ ನಮ್ಮ ಉಪ್ಪಿಟ್ಟು ರೆಡಿ ಆಯಿತು. ಫ್ರೆಂಡ್ಸ, ನಮ್ಮ ಹುಬ್ಳಿ ಧಾರವಾಡ ಕಡೆ ನಾವು ಉಪ್ಪಿಟ್ಟನ್ನು ಯಾವ ಥರ ಮಾಡ್ತೇವೆ ಅನ್ನೋದನ್ನು ಈ ಒಂದು ವ್ಲಾಗ್ನ್ಯಾಗ ನೋಡೋಣ್ರೆ. ಯಾಕಂತಂದ್ರೆ ಎಲ್ಲ ಈ ಉಡುಪಿ ಹೋಟೆಲದು ಅಂತ ಬರ್ತಾವಲ್ಲ ರೀ, ಎಲ್ಲ ಹೋಟೆಲ್ ಒಳಗೆ ಏನು ಮಾಡ್ತಾರಂದ್ರೆ ಒಗ್ಗರ್ಣೆ ಎಲ್ಲ ತರಕಾರಿ ಹಾಕಿ ರವೆ ಹಾಕಿ ಹುರಿತಾರೆ. ನಾವು ಇಲ್ಲಿ ಏನು ಮಾಡ್ತೇವೆ, ಫಸ್ಟ ರವೆ ಹುರಿತೀವಿ, ಆನಂತರ ಒಗ್ಗರ್ಣೆ ಹಾಕಿ ನೀರು ಹಾಕಿ ನೀರು ಕುದಿಯುವಾಗ ರವೆ ಹಾಕಿ ತಿರುವಿ ಬಿಡ್ತೀವಿ. ನಮ್ಮ ಉಪ್ಪಿಟ್ಟನ್ನ ಒಂಥರ ಟೇಸ್ಟ್ ಅನ್ಸುತ್ತೆ ನನಗೆ. ನೀವು ಕೂಡ ಹಿಂಗೊಮ್ಮೆ ಟ್ರೈ ಮಾಡಿ ನೋಡಿರಿ, ಹಂಗೆ ಮಾಡೋ ಬದಲು ಹಿಂಗೊಮ್ಮೆ ಟ್ರೈ ಮಾಡಿರಿ. ಇಲ್ಲೇ ಯಾವುದೇ ಗಂಟದು ಏನಾಗೋದಿಲ್ಲ. ನಾವು ಅದನ್ನು ಮಾಡಕ್ಕೆ ಹೋದ್ರೆ ನಮ್ಗೆ ಗಂಟು ಗಂಟು ಆಕ್ಕಾವ್ರಿ ಉಪ್ಪಿಟ್ಟು. ಅದ್ರಾಗೂ ಸಣ್ಣ ರವದಂತೂ ಗಂಟು ಬಿಡ್ತೈತಿ. ಅದಕ್ಕಾಗಿ ನಾ ಹೆಚ್ಚು ಅದನ್ನು ಹಂಗೆ ಮಾಡಕ್ಕೆ ಹೋಗಲ್ಲ, ಇದೇ ರೀತಿ ಮಾಡ್ತೀವಿ ನಮ್ಮ ಮನ್ಯಾಗ ಡೈಲಿನೂ. ಈಗ ಒಂದು ಬೌಲ್ನಷ್ಟು ನಾನು ಇಲ್ಲೇ ರವೆ ತೊಗೊಂಡೆನು. ಅದೇ ರೀತಿ ರವೆ ಎಲ್ಲ ಸ್ವಚ್ಛ ಐತಿ ಇಲ್ಲೋ, ಹುಳ ಅದು ಏನು ಇಲ್ಲ ಅನ್ನೋದು ಚೆಕ್ ಮಾಡಿ ಇಟ್ಕೊಂಡು ನಾನಿಲ್ಲೇ ಗ್ಯಾಸ್ ಮ್ಯಾಗ ಈ ಒಂದು ರವಾನ ಇಟ್ಕೊತೇನೆ. ಈಗ ಗ್ಯಾಸನ್ನು ಸ್ಟಾರ್ಟ್ ಮಾಡಿ ಸ್ಟೋವ್ ಹಚ್ಚೆ ಒಂದು ಸ್ಪೂನ್ ಅಷ್ಟು ಗಾಂಧಿ ಎಣ್ಣೆ ಹಾಕತನು. ಮತ್ತು ನೀವು ತುಪ್ಪ ಹಾಕಿ ಕೂಡ ಹುರ್ಕೋಬೋದು, ಇಲ್ಲ ಅಂತಂದ್ರೆ ನಾರ್ಮಲಾಗಿ ನೀವು ಗಾಂಧಿನಿ ಹಾಕಿ ಹುರಿಬೋದು. ಈ ರವೆ ಹೊತ್ತದಂಗೆ ನೀವು ಹುರಿಬೇಕಾಕತಿ. ಪೂರ್ತಿ ಒಂದು 5 ನಿಮಿಷ ಅಲ್ಲ ಕಲರ್ ಚೇಂಜ್ ಆಗೋ ಮಟ್ಟ ಹುರೀರಿ. ನೀವು ಉಪ್ಪಿಟ್ಟು ರವೆ ಹೆಂಗೆ ಹುರಿತಿರಲ್ಲ ಹಂಗೆ ಉಪ್ಪಿಟ್ಟು ಸೂಪರಾಗಿ ಬರ್ತೈತಿ. ನಂತರ ಅದು ಉಪ್ಪಿಟ್ಟು ಸುಡ್ತಿರ್ಬೇಕು ಫುಲ್ಲ, ಹಂಗೆ ತೆಗೆದಿಡ್ರಿ ಅದನ್ನು. ಅವಾಗ ಬೇರೆ ಒಂದು ಪಾತ್ರೆಯನ್ನು ಇಟ್ರಿ. ಈಗ ಇದಕ್ಕೆ ನಾನು ಎಣ್ಣೆಯನ್ನು ಕಡಿಮೆ ಹಾಕತ್ತೇನೆ ರೀ. ನೀವು ಜಾಸ್ತಿ ಎಣ್ಣೆ ತಿಂತಾನಂದ್ರೆ ನೀವು ಜಾಸ್ತಿ ಎಣ್ಣೆ ಹಾಕ್ಬೋದು. ನಾನು ಸ್ಪನ್ನ ಅಂದ್ರೆ ಸಣ್ಣ ಸ್ಪೂನಿಲೆ ಒಂದು 3 ಸ್ಪೂನ್ ಅಷ್ಟೇ ಎಣ್ಣೆಯನ್ನು ಹಾಕತನು. ಎಣ್ಣೆ ಕಾದ ನಂತರ 1 ಸ್ಪೂನ್ ಅಷ್ಟೇ ಸಾಸಿವೆ ಮತ್ತು 1 ಸ್ಪೂನ್ ಅಷ್ಟೇ ಜೀರಿಗೆ, ಆಮೇಲೆ ಉದ್ದಿನಬೇಳೆ 1 ಸ್ಪೂನ್ ಅಷ್ಟೆ, ಆಮೇಲೆ ಶೇಂಗಾ ಮತ್ತು ಹೊಳ್ಳೆ ಗೋಡಂಬಿಯನ್ನು ಹಾಕತನು. ಇವೆಲ್ಲ ಸಾಫ್ಟ್ ಆದ ನಂತರ ನಾವು ಇಲ್ಲಿ ಕರಿಬೇವನ್ನು ಆನಂತರ ಮೆಣಸಿನ್ಕಾಯಿಯನ್ನು ಹಾಕೊಂಡ್ರಿ. ಫಸ್ಟ್ನಿಗೆ ನೀವೆಲ್ಲ ತರಕಾರಿಯನ್ನು ಕಟ್ ಮಾಡಿ ಇಟ್ಕೊರಿ. ನಾನು ತರಕಾರಿಗಳನ್ನು ಕಟ್ ಮಾಡಿ ತೋರಿಸ್ಲಿಲ್ಲ, ವಿಡಿಯೋ ಲಾಂಗ್ ಆಕತ್ತಂಥೇಳಿ, recipe ಲಾಂಗ್ ಆಕತ್ತಂಥೇಳಿ. ನಂತರ ಇಲ್ಲೇ ಇವಷ್ಟು ಮೆಣಸಿನ್ಕಾಯಿ ಕರಿಬೇವು ಸಾಫ್ಟ್ ಆದ ನಂತರ ಬೀನ್ಸ್ ಹಾಕೊಂಡ್ರಿ. ಬೀನ್ಸ ಆಮೇಲೆ ಕ್ಯಾರೆಟ ಅವ್ರಿಕಾಳು ಹಾಕೊಂಡ್ರಿ. ನಂತರ ಇಲ್ಲೇ ನಾವು ಅಷ್ಟನ್ನು ಮತ್ತೊಮ್ಮೆ ಎಣ್ಣೆಯೊಳಗೆ ಅಷ್ಟನ್ನು ಚಂದ ಫ್ರೈ ಮಾಡೋಣ್ರಿ.
ಇವೆಲ್ಲ ಫ್ರೈ ಆದ ನಂತರ ಈಗ ಉಳ್ಳಾಗಡ್ಡಿ ಹಾಕೊಂಡ್ರಿ. ಒಂದು 2 ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದು. ಮತ್ತು ನೀವು ಟೊಮೆಟೊ ಫಸ್ಟ್ ಹಾಕಕ್ಕೆ ಹೋಗ್ಬೇಡ್ರಿ, ಹಿಂದಡಿ ಇವೆಲ್ಲ ಸಾಫ್ಟ್ ಆದ ನಂತರ ಟೊಮೆಟೊ ಹಣ್ಣು ಕೂಡ ಆ್ಯಡ್ ಮಾಡಿರಿ. ಈ ಒಂದು 5 ನಿಮಿಷ ಪೂರ್ತಿ ಫ್ರೈ ಆಗಲಿ. ಅವಾಗ ನಾನಿಲ್ಲೇ ಟೊಮೆಟೊ ಹಣ್ಣು ಹಾಕತ್ತನು. ಟೊಮೆಟೊ ನಂತರ ಅವೆಲ್ಲನೂ ಫ್ರೈ ಆದ ನಂತರ ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ತೆರೆದು ಹಾಕತ್ತನು. ಅಂದ್ರೆ ನಾವು ಪೀಸ್ ಮಾಡಿ ಹಾಕಿರ ಅವು ದೊಡ್ಡ ದೊಡ್ಡ ಹೋಳು ಸಿಗ್ತಾವ್ರಿ, ಅದಕ್ಕಾಗಿ ತೆರೆದು ಹಾಕೋದ್ರಿಂದ ಸಣ್ಣ ಸಣ್ಣ ಚೂರಾಗಿ ಬರ್ತಾವೆ ಅನ್ನೋ ಸಂಬಂಧ. ಮತ್ತು ಮತ್ತೊಮ್ಮೆ ಇನ್ನು ಆದಷ್ಟು ನೀವು ಕೈ ಆಡ್ಸ್ಕೊಂತನ ಹೊತ್ತದಂಗೆ ನೋಡ್ಕೊತ ಇರ್ರಿ ಇದು ಒಗ್ಗರಣೆ. ಇಲ್ಲೇ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತನ್ರಿ ಈಗ. ಮತ್ತು ಇನ್ನೊಂದು ಏನಂದ್ರೆ ನೀವು ಬಿಸಿ ನೀರನ್ನು ಕಾಯಕ್ಕಿಟ್ಟು ಹಾಕ್ಬೋದು, ತಣ್ಣೀರನ್ನು ಹಾಕ್ಬೋದು. ನಾನಿಲ್ಲೇ ನನ್ನ ಡೈಲಿ ಉಪ್ಪಿಟ್ಟಿಗೆ ತಣ್ಣೀರನ್ನು ಯೂಸ್ ಮಾಡ್ತಾನೋ, ಅಂದ್ರೆ ತಣ್ಣ ನೀರನ್ನು ಯೂಸ್ ಮಾಡ್ತಾನೋ. ಇವೆಲ್ಲನೂ ನೋಡಿರಿ ನನ್ನ ಉಪ್ಪಿಟ್ಟಿಗೆ ಅಂದ್ರೆ ನಮ್ಮ ಉಪ್ಪಿಟ್ಟಿಗೆ ಎಣ್ಣೆ ಪ್ರಮಾಣ ಕಡಿಮೆ ಐತಿ. ಇದು ಡಯಟ್ ಉಪ್ಪಿಟ್ಟು ರೀ. ನಿಮ್ಗೆ ಇಷ್ಟ ಆತಂದ್ರೆ ನೀವು ಇನ್ನಷ್ಟು ಎಣ್ಣೆ ಹಾಕೊಂಡು ಮಾಡ್ಕೊಂಡು ತಿನ್ನಿರಿ. ಇವೆಲ್ಲ ಇನ್ನು ತರಕಾರಿ ಎಲ್ಲ ಸಾಫ್ಟ್ ಆದ ನಂತರ ನಾನೀಗ ನೀರನ್ನೇ ಆ್ಯಡ್ ಮಾಡ್ತಾನೆ. 1 ಬೌಲ್ ಅಷ್ಟು ರವೆ ತೊಗೊಂಡಿನಿ, ಈಗ 3 ಬೌಲಷ್ಟು ನಾವು ನೀರು ಹಾಕಬೇಕು. ಇಷ್ಟನ್ನು ನೀರು ಹಾಕೋದ್ರಿಂದ ಏನಂತಂದ್ರೆ ಉಪ್ಪಿಟ್ಟು ಅಗದಿ ಫುಲ್ ಉದುರು ಆಗೋಲ್ಲ, ಫುಲ್ ರಾಡಿ ಹಂಗೂ ಆಗೋಲ್ಲ, ನಮ್ಗೆ ಉದುರು ಉದುರಾಗೆ ಭಾರಿ ಸೂಪರಾಗಿ ಬರ್ತೈತಿ ಉಪ್ಪಿಟ್ಟು. ಈಗ ನಾನು ಉಪ್ಪನ್ನು ಹಾಕಿದೆನು. ಇದಕ್ಕೆ ನೀವು ಸಕ್ಕರೆಯನ್ನು ಹಾಕ್ಬೋದು. ಸಕ್ಕರೆ ತಿನ್ನೋಲ್ಲ ಅಂದ್ರೆ ಇಲ್ಲಿ ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲೇ ಒಂದು ಸ್ವಲ್ಪ ಬೆಲ್ಲನ ಹಾಕತ್ತಾನ ನೋಡಿರಿ. ಬೆಲ್ಲ ಹಾಕಿದ ನಂತರ ಈಗ ಮತ್ತೊಂದು ಪ್ಲೇಟ್ ಮ್ಯಾಗ ಅಂದ್ರೆ ಮುಚ್ಚ್ರಿ. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚ್ರಿ. ಪೂರ್ತಿ ಕುದಿಬೇಕದ. ಅವಾಗ ನೀವು ರವಾವನ್ನು ಅಂದ್ರೆ ಆ್ಯಡ್ ಮಾಡಿ ಪೂರ್ತಿ ತಿರುವಾಕ ನಡಿತೈತಿ. ಫುಲ್ ಇಷ್ಟ ಅಂದ್ರೆ ಉಪ್ಪಿಟ್ಟು ತಿನ್ನಲಿಲ್ಲ ಕೂಡ ಉಪ್ಪಿಟ್ಟನ್ನು ತಿಂತಾರೆ ನೋಡಿರಿ, ಅಷ್ಟು ಸೂಪರಾಗಿರ್ತೈತಿ. ಈಗ ನಾನಿಲ್ಲಿ ರವಾನ ಪೂರ್ತಿ ಕುದಿಯದಿತ್ತು, ಅವಾಗ ಗಂಟು ಇಲ್ದಂಗೆ ನೀವು ಉಪ್ಪಿಟ್ಟನ್ನು ತಿರುವ್ಯಾಡ್ರಿ. ಭಾಳ ಅಗದಿ ಏಕ ತಿರುವ್ಯಾಡಕ್ಕೆ ಹೋಗ್ಬೇಡ್ರಿ, ಹಿಂಗೆಲ್ಲ ಮಿಕ್ಸ್ ಮಾಡಿರಿ. ತಿರುವ್ಯಾಡೋದಂದ್ರೇನ ಮಿಕ್ಸ್ ಮಾಡೋದ್ರಿ, ನಮ್ಮ ಉತ್ತರ ಕರ್ನಾಟಕ ಭಾಷೆ ರೀ ಇದು. ನಂತರ ಎಲ್ಲ ಮತ್ತೊಮ್ಮೆ ತಿರುವ್ಯಾಡಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿರಿ. ಆಗಾಗ ಒಂದು ಸ್ವಲ್ಪ ನೋಡ್ಕೊತೀರ್ರಿ. ಹಿಂಗೆ ಸಾಫ್ಟಾಗಿ ಹಿಂಗೆ ತಿರುವ್ಬೇಕು ರೀ. ಈಗ ನಾವು ಇದಕ್ಕೆ ಕೊತ್ತಂಬರಿಯನ್ನು ಆ್ಯಡ್ ಮಾಡೋ ಟೈಮ್ ಬಂತು. ಈಗ ಆ್ಯಡ್ ಮಾಡೋಣ ಕೊತ್ತಂಬರಿಯನ್ನು. ಫಸ್ಟ ಕೊತ್ತಂಬರಿಯನ್ನು ಹಾಕಕ್ಕೆ ಹೋಗ್ಬೇಡ್ರಿ ಒಗ್ಗರಣೆ ಒಳಗೆ. ಈ ಥರ ಲಾಸ್ಟ್ ಹಾಕ್ರಿ ಕೊತ್ತಂಬರಿ, ಇನ್ನೂ ಸೂಪರಾಗಿ ಬರ್ತೈತಿ. ಅಂತೂ ಇಂತೂ ಉಪ್ಪಿಟ್ಟು ರೆಡಿ ಐತ್ರಿ.
ಫ್ರೆಂಡ್ಸ, ಉಪ್ಪಿಟ್ಟಂತೂ ಈಗ ರೆಡಿ ಐತ್ರಿ. ಇನ್ನು ಒಂದು 5ರಿಂದ 10 ನಿಮಿಷ ಬಿಡ್ರಿ, ಉಪ್ಪಿಟ್ಟನ್ನು ಆರಾಕ್ ಬಿಡ್ರಿ. ನೀವು ಆಗಿಂದಾಗ ತಿನ್ನಾಕತ್ರ ಅದು ಅಳ್ಳೋದಿಲ್ಲ ರೀ. ಆಮೇಲೆ ಬೇಕಾದ್ರೆ ನೀವು ನೋಡಿರಿ, ಇಲ್ಲೇ ಈ ಕ್ವಾಂಟಿಟಿ ಎಷ್ಟೈತಿ ನೋಡಿರಿ. ಈಗ ಇನ್ನೊಂದು ಸ್ವಲ್ಪ 2 ನಿಮಿಷ ಬಿಟ್ಟಾದ್ಮೇಲೆ ನಿಮ್ಗೆ ತೋರಿಸ್ತಾನೆ ನೋಡಿರಿ. ಈಗ ಉಪ್ಪಿಟ್ಟು ಕ್ವಾಂಟಿಟಿ ಎಷ್ಟಾಯಿತು ಅಂತೇಳಿ. ಅಂದ್ರೆ ಅಳತತ್ರಿ ಅದು ಉಪ್ಪಿಟ್ಟು ರವೆ ಅಳ್ತತಿ. ಅದಕ್ಕೆ ನೀವೇನು ಮಾಡಿರಿ, ಒಂದು ಉಪ್ಪಿಟ್ಟು ಮಾಡಿದ್ದು ಮಾಡಿದಾರ ಹಂಗೆ ತೊಗೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ. ಒಂದು 5 ನಿಮಿಷ ಬಿಡ್ರಿ, ಅಳತತಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋರು, ಇಲ್ಲ ಅಂದ್ರೆ ಲೆಮನ್ ಹಿಂಡ್ಕೋತಾರೋ. ನಮ್ಮ ಮನ್ಯಾಗ ಯಜಮಾನ್ರು ಬೈತಾರೋ, ಅವ್ರಿಗೆ ಹೆಚ್ಚು ಹುಣ್ಚಿ ಹುಳಿ ಆತು, ಹುಳಿ ಒಟ್ಟು ಹುಳಿ ತಿನ್ನಂಗಿಲ್ಲ. ನಾವು ಆಮೇಲೆ ನನಗೆ ಹಾಕೊಂಡು ತಿಂದಿರ್ತಾನೆ ರೀ ನಾನು. ಅವರ ಲಿಂಬೆ ಹಣ್ಣು ಬದ್ಲಿ ಮೊಸರು ಹಾಕೊಂಡು ತಿಂದಿರ್ತಾರೆ. ನಾನು ಡಯಟ್ ಇದಾಗಿದ್ದ ಸಂಬಂಧ ತರಕಾರಿ ಉಪ್ಪಿಟ್ಟನ್ನು, ಡಯಟಿಗೆ ಒಳ್ಳೆಯದು, ತರಕಾರಿ ಹಾಕಿ ತಿನ್ನೋದು ಒಳ್ಳೇದು ಅಂಥೇಳಿ ಈ ಒಂದು ಉಪ್ಪಿಟ್ಟನ್ನು ಮಾಡ್ಕೊಂಡನು. ಇಷ್ಟ ಕ್ವಾಂಟಿಟಿ ನಾನು ತಿನ್ಬೇಕಂತೇಳಿ ರೂಲ್ಸ್ ಮಾಡ್ಕೊಂಡನು. ಅದಕ್ಕಾಗಿ ಇವತ್ತಿನ ಒಂದು ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು ರೆಡಿ ಆಯ್ತು ರೀ. ಈಗ ನೋಡಿರಿ, ಪ್ಲೇಟಿಗೆ ಹಾಕಿ ಸರ್ವ್ ಮಾಡೇ ಬಿಡೋನು. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದತಿ. ಆನಂತರ ಇಲ್ಲೇ ಶೇಂಗಾಕಾಳು ತಂದು ತೆಗಿಯತ್ತೀನಿ ರೀ. ಇಲ್ಲೇ ಸೌತೆಕಾಯಿ, ಗಜ್ರಿ, ಆನಂತರ ನೀವು ಟೊಮೆಟೊ, ಇನ್ನಿತರ ತರಕಾರಿ, ಬೀಟ್ರೂಟ್ ಕೂಡ ಹಾಕ್ಕೊಂಡು ತಿನ್ಬೋದು. ಮ್ಯಾಗ ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡು ತಿಂದ್ರೆ, ಸೇವ್ ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ನಾನು ಇದ್ರ ಜೊತೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ನಿರಿ. ಅಂದ್ರೆ ಒಂದು ಬೌಲ್ನಾಗ ಮೊಸರು ಹಾಕೊಂಡು ಇಟ್ಕೊಂಡು ಅದ್ರ ಮ್ಯಾಗ ಒಂದು ಸ್ವಲ್ಪ ಚಟ್ನಿ ಹಾಕೊಂಡು ಸವಿದು ರೀ. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನೀವು ಕೂಡ ಟ್ರೈ ಮಾಡಿರಿ. ನಮಸ್ಕಾರ ರೀ ಎಲ್ಲರೂ.